ಸಿಕ್ತು ಸಿಕ್ತು ಸಿಕ್ತು, ಓ petrol ಸಿಕ್ತು. ಈ ಜೋಳದ ತೋಟದಲ್ಲಿ petrol ಸಿಕ್ತು. ನಂಬ್ತೀರಾ? ನಂಬಲೇಬೇಕು. ಈ ಪೆಟ್ರೋಲ್ಗೂ ಈ ಜೋಳಕ್ಕೂ ಸಂಬಂಧ ಇದೆ. ಏನಂತ ಸಂಬಂಧ? ಅಬ್ಬಬ್ಬಬ್ಬ, ಈ ಜೋಳದಿಂದಲೇ ethenol ತಯಾರಿಸ್ತಾರೆ ಅಂತ ತಿಳಿದಿರೋ ವಿಷಯ. ಈಗಾಗ್ಲೇ ಈ ethenol ಅನ್ನ ಈ ಪೆಟ್ರೋಲ್ನಲ್ಲೇ ಹದಿನೈದು ಪರ್ಸೆಂಟ್ ಅಷ್ಟು ಬೆರೆಸ್ತಾರಂತೆ. ಹಾಗಾದ್ರೆ ಇದು ಕಲಬೆರಕೆನಾ? ಅಲ್ಲಲ್ಲಲ್ಲಲ್ಲಲ್ಲ, ಈ ethenol ಅನ್ನ ಬೆರೆಸೋದು ಸರ್ಕಾರನೇ, ಗೌರ್ಮೆಂಟು. ಎಷ್ಟು ಪರ್ಸೆಂಟ್ ಬೆರೆಸ್ತಾರೆ? ಹದಿನೈದು ಪರ್ಸೆಂಟ್ ಬೆರೆಸ್ತಾರಂತಪ್ಪ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಅದು ಇಪ್ಪತ್ತು ಪರ್ಸೆಂಟ್ ವರೆಗೂ ಬೆರೆಸ್ಬೇಕಂತೆ ಸರ್ಕಾರ. ಏನು ಯೋಜನೆಯಪ್ಪ! ಈ ಜೋಳದಿಂದ ತಯಾರಿಸ್ತಕ್ಕಂತ ethenol ಅನ್ನ ಸರ್ಕಾರವೇ ಬೆರೆಸುವುದಾದ್ರೆ ಈ ಜೋಳದಿಂದ ಈ ಜೋಳ ಅತ್ಯುತ್ತಮ ಗುಣಮಟ್ಟದ, ಹಾಗಾದ್ರೆ ಈ ಅತ್ಯುತ್ತಮವಾದಂತಹ ಜೋಳದಿಂದಲೇ ethenol ಅನ್ನ ತಯಾರಿಸ್ತಾರ? ಹಾಗಾದ್ರೆ ಇದು ಗುಣಮಟ್ಟ ಏ ಚೆನ್ನಾಗಿದೆ ಚೆನ್ನಾಗಿದೆ. ಈ ಒಂದು ಜೋಳದಲ್ಲೇ ಸುಮಾರು ಎಪ್ಪತ್ ಪರ್ಸೆಂಟ್ ಎಷ್ಟು ಅಮೈಲೋಪೆಕ್ಟಿನ್ ಇದೆಯಂತಪ್ಪ. ಅಮೈಲೋಪೆಕ್ಟಿನ್ ಎಪ್ಪತ್ ಪರ್ಸೆಂಟ್ ಇರುವಂತ ಈ ಜೋಳದಿಂದ ಒಂದು ಟನ್ಗೆ ಎಷ್ಟು ಲೀಟರ್ ethenol ಬೆರೆಸ್ತಾರೆ? ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ ಅಂದ್ರೆ ಮುನ್ನೂರ ತೊಂಬತ್ತು, ಮುನ್ನೂರ ಎಂಬತ್ತು, ಮುನ್ನೂರ ಎಪ್ಪತ್ತು ಲೀಟರ್ ಅಷ್ಟು ಒಂದು ಟನ್ ಜೋಳದಿಂದ ತಯಾರಿಸ್ತಾರಂತೆ. ಈಗ ಸರ್ಕಾರದವರು ಏನ್ ಮಾಡಿದ್ದಾರೆ ಅಂದ್ರೆ, ಈ ಇಂಡಿಯನ್ ಅಗ್ರಿಕಲ್ಚರಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಇದೆಯಲ್ಲ, ಅವ್ರು ಏನ್ ಮಾಡಿದ್ದಾರೆ, ಈ ಜೋಳದ ಒಂದು ತಳಿಯನ್ನ ಬಿಟ್ಟಿದ್ದಾರೆ, ಹೊಸದಾಗಿ ಕಂಡುಹಿಡಿದು ಬಿಟ್ಟಿದ್ದಾರಂತಪ್ಪ. ಅದ್ರ ಹೆಸರು A Q W H four ಅಂತೆ. A Q W H four ಅಂತೆ. ಈ A Q W H four ಅನ್ನ ಈ ಇಂಡಿಯನ್ ಅಗ್ರಿಕಲ್ಚರಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅವರು ಕಂಡಿಡಿದು ಉತ್ತಮವಾದಂತಹ ಒಂದು ಇಳುವರಿ ಕೊಡುವಂತಹ ಒಂದು ಗುಣಮಟ್ಟದ ಒಂದು ಜೋಳದ ತಳಿ ಅಂತೆ. ಈ ತಳಿ ಕಮರ್ಷಿಯಲೈಸ್ಡ್ ಆಗಿದ್ಯಾ ಇಲ್ವಾ, ಅದು ನಮ್ಮ ರೈತರಿಗೆ ಎಟಕ್ತಾ ಇದೆಯಾ, ಸಿಗ್ತಾ ಇದೆಯಾ ಇಲ್ವಾ? ರೈತರೇ ಬುದ್ಧಿವಂತರಾಗಿ ಬುದ್ಧಿವಂತರಾಗಿ ರೈತರೇ ಬರೀ ಬೆಳೆಯ ಬೆಳೆಯೋದು, ಬೆಳೆಯನ್ನ ಬೆಳೆಯೋದು, ಮಾರೋದು, ದುಡ್ಡು ಗಳಿಸೋದು, ಕಳ್ಕೊಳ್ಳೋದು ಇಷ್ಟೇ ಅಲ್ಲ, ಬುದ್ಧಿವಂತ ರೈತರಾಗ್ಬೇಕು, ಬುದ್ಧಿವಂತ ರೈತರಾಗ್ಬೇಕು. ಹಾಗಾಗಿ ಈ ಒಂದು ಸರ್ಕಾರವನ್ನ ಕೇಳಬೇಕು ನೀವು ರೈತರು. ನಾನು ಕೇಳುವೆ, ನೀವು ಕೇಳಿ. ನಮಗೆ ನೀವು ಕಂಡುಹಿಡಿದಿರ್ತಕ್ಕಂತಹ ಅತ್ಯುತ್ತಮವಾದಂತಹ ಗುಣಮಟ್ಟದ ಒಂದು ನಾನೂರ ಇಪ್ಪತ್ತು ಎಷ್ಟೆಲ್ಲ ಒಂದು ಟನ್ ಜೋಳ, ಅದು A Q W S four, ಆ ಒಂದು ಜೋಳದ ತಳಿಯಿಂದ ಒಂದು ಟನ್ ಜೋಳದ ತಳಿಯಿಂದ ಒಂದು ಟನ್ ಜೋಳದಿಂದ ಸುಮಾರು ನಾನೂರ ಇಪ್ಪತ್ತು ನಾನೂರ ಮೂವತ್ತು ಲೀಟರ್ ಅಷ್ಟು ethenol ಅನ್ನ ತಯಾರಿಸ್ಬೋದಂತೆ. ಹಾಗಾದ್ರೆ ಆ ಒಂದು ಕ್ರಾಪು, ಆ ಒಂದು ಇಳುವರಿ ಕೊಡುವಂತಹ, ಒಳ್ಳೆ ಇಳುವರಿ ಕೊಡುವಂತಹ A Q W H four ತಳಿಯನ್ನ ಕಮರ್ಷಿಯಲೈಸ್ಡ್ ಮಾಡಿಕೊಂಡು ಬೇಗ ಬೇಗ ರೈತರು ಅದೇ ಒಂದು ತಳಿಯನ್ನ ಬೆಳೆದು ಒಳ್ಳೆಯ ಲಾಭದ ಲಾಭಾಂಶವನ್ನ ಪಡಿಬೇಕು, ಲಾಭದಾಯಕವಾದ ಬೆಳೆಗಳನ್ನ ಬೆಳಿಬೇಕು. ethenol ಜಾಸ್ತಿ ಜಾಸ್ತಿ ಬೆಳೆದು ಬೆಳೆದು ತಯಾರಿಸಿ ತಯಾರಿಸಿ ethenol ತಯಾರಿಸಿ ತಯಾರಿಸಿ ಇಪ್ಪತ್ತು ಪರ್ಸೆಂಟ್ ಅಷ್ಟು ethenol ಬೆರೆಸೋಂಗೆ ಆಗ್ಬಿಡ್ಲಿ ಆಗ್ಬಿಡ್ಲಿ ಬಿಡಿ. ಮತ್ತೆ ಈ ಒಂದು ethenol ಗಾಡಿಗಳು ಕೂಡ ಬರ್ತಾವಂತೆ ಫ್ಯೂಚರಲ್ಲಿ, ಬರ್ಲಿ ಬಿಡಿ. ಹಾಗಾದ್ರೆ ರೈತರು, ಬುದ್ಧಿವಂತ ರೈತರು ಈ ಒಂದು sweet corn ಬೆಳೆಯುವಂತ ಆ ಒಂದು ತಳಿಯನ್ನ ಬೇಗ ಕೊಡಿ ಸ್ವಾಮಿ ಅಂತ ಸರ್ಕಾರವನ್ನ ಮನವಿ ಮಾಡ್ಬೋದು. ಆಲ್ರೆಡಿ ಬಂದಿದ್ರೆ ಬೆಳೀರಿ, ಬೆಳೆದು ಒಳ್ಳೆಯ ಲಾಭಾಂಶವನ್ನ ethenol ಹೆಚ್ಚೆಚ್ಚಾಗಿ ತಯಾರಿಸುವಂತೆ ಮಾಡಲು ಸಹಕರಿಸಿ ರೈತರೇ.